ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಮಹಿಳೆ ಹಾಗೂ ಮಗು ಸಾವು ಆರೋಪ ಕೇಳಿ ಬಂದಿದೆ. ವೈದ್ಯರ ನಿರ್ಲಕ್ಷ್ಯಕ್ಕಾಗಿರುವಂತಹ ಘಟನೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಘಟನೆ ಸಂಬಂಧ ಒಂದಷ್ಟು ಮಾಹಿತಿ ಲಭ್ಯವಾಗಿದೆ, ನೋಡ್ತಾ ಹೋಗೋಣ. ಲಕ್ಷ್ಮೀ ಲಗಮಪ್ಪ ಹಳ್ಳಿ ಎಂಬ ಮಹಿಳೆಗೆ ಹೆರಿಗೆ ವೇಳೆ ರಕ್ತಸ್ರಾವ ಉಂಟಾಗಿದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಮಹಿಳೆ ಮತ್ತು ಮಗು ಸಾವು ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಮಹಿಳೆಗೆ ಬೆಳಗಾವಿ ಬೀಮ್ಸ್ ಆಸ್ಪತ್ರೆಗೆ ಸಾಗಿಸುವುದಕ್ಕೆ ವೈದ್ಯರು ಸಲಹೆಯನ್ನು ಕೊಟ್ಟಿದ್ದಾರೆ. ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಬಾಣಂತಿ ಮಹಿಳೆ ಸಾವಿಗೀಡಾಗಿದ್ದಾರೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಮಹಿಳೆ ಮಗು ಸಾವಿಗೀಡಾಗಿದ್ದಾರೆ ಅಂತ ಕುಟುಂಬಸ್ಥರು ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ಲಕ್ಷ್ಮೀ ಲಗಮಪ್ಪ ಅನ್ನೋ ಮಹಿಳೆಗೆ ಹೆರಿಗೆಯ ವೇಳೆ ರಕ್ತಸ್ರಾವ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ವೈದ್ಯರು ಬೆಳಗಾವಿ ಬಿಮ್ಸ್ಗೆ ದಾಖಲು ಮಾಡಬೇಕು ಅಂತ ಸಲಹೆಯನ್ನು ನೀಡ್ತಾರೆ. ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಸಾವಿಗೀಡಾಗಿದ್ದಾರೆ ಅನ್ನುವಂಥ ಮಾಹಿತಿ. ನಾರ್ಮಲ್ ಡೆಲಿವರಿ ಆದರೂ ಕೂಡ ಅತಿ ಹೆಚ್ಚು ರಕ್ತಸ್ರಾವ ಉಂಟಾಗಿದೆ. ಆ ಸಂದರ್ಭದಲ್ಲಿ ಸರಿಯಾದಂಥ ಚಿಕಿತ್ಸೆಯನ್ನು ನೀಡಿಲ್ಲ ಅನ್ನುವಂಥ ಗಂಭೀರ ಆರೋಪ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಬಾಣಂತಿ ಮಹಿಳೆ ಹಾಗೂ ಮಗು ಸಾವಿಗೀಡಾಗಿದ್ದಾರೆ ಅಂತ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ವೈದ್ಯರ ವಿರುದ್ಧ ಕಠಿಣ ಕ್ರಮಕ್ಕೆ ಮೃತರ ಕುಟುಂಬಸ್ಥರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಬೆಳಗಾವಿ ತಾಲೂಕಿನ ಸಂತಿ ಬಸ್ತುವಾಡ ಗ್ರಾಮದ ಲಕ್ಷ್ಮೀ ಲಗಮಪ್ಪ ಹಳ್ಳಿ 28 ವರ್ಷದ ಮೃತ ಬಾಣಂತಿ ಲಕ್ಷ್ಮಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ, ಅಂದರೆ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ನಿನ್ನೆ ತಡರಾತ್ರಿ ಬೆಳಗಾವಿ ತಾಲೂಕಿನ ಕಿಣೆಯ ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ಬೆಳಗಿನ ಜಾವ ಕಿಣೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂಥ ಲಕ್ಷ್ಮಿ ಅವರಿಗೆ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಹೆಣ್ಣು ಮಗುವಿಗೆ ಜನ್ಮವನ್ನು ಕೂಡ ಲಕ್ಷ್ಮಿ ನೀಡುತ್ತಾರೆ. ಆ ನಂತರ ಏನಾಗುತ್ತೆ, ತೀವ್ರ ರಕ್ತಸ್ರಾವ ಉಂಟಾಗುತ್ತೆ. ಈ ಹಿನ್ನೆಲೆಯಲ್ಲಿ ವೈದ್ಯರು ಒಂದು ಸಲಹೆಯನ್ನು ಕೊಡ್ತಾರೆ, ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಬೇಕು ಇಮಿಡಿಯೇಟ್ ಆಗಿ ಅಂತ. ವೈದ್ಯರ ಸಲಹೆಯ ಮೇರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲಿ ಬಾಣಂತಿ ಮಹಿಳೆ ಸಾವಿಗೀಡಾಗಿದ್ದಾರೆ.
ಡೆಲಿವರಿಗೆ ಇದಾಗಿತ್ತು ರೀ ಅದು. ಅವ್ರಿಗೆ ತ್ರಾಸಾಗೈತೆ ರೀ.
ಹ್ಞೂ.
ನಾವು 1:30ಯಿಂದ ಹಾಸ್ಪಿಟ್ಲಿಗೆ ತೊಗೊಂಬಂದ್ವಿ.
ಮುಂದೆ ನೋಡೋಣ. ಹ್ಞೂ. ಹಾಂ.
ಹಾಸ್ಪಿಟಲ್ ಟೈಮಿಂಗ್ ಕೊಟ್ರಿ ಅವ್ರು 3:30 4 ಗಂಟೆ ಡೆಲಿವರಿ ಆಗುವಂತ.
ಹ್ಞೂ.
3:25ಕ್ಕೂ ಡೆಲಿವರಿ ಆತ್ರಿ ಅದು.
ಹಾಂ.
ಮಗು ಇದು ಹೊರಗೆ ಬರ್ತಾಯಿಲ್ಲ ರೀ, ಉಸಿರಾಟ ಎದೆ ಬಡಿತ ಅಷ್ಟೇ ಚಲೋ ಐತ್ರಿ ಅದು.
ಹಾಂ.
ಅಲ್ಲಿಂದ ನಮ್ಮನ್ನು ಕಳ್ಸ್ಯಾರ ಅವ್ರು ಇಲ್ಲಿ ಇದಕ್ಕೆ ಬೆಳಗಾವಿ.
ಹಾಂ.
ಅಲ್ಲಿಂದ ನಾವು ತೊಗೊಂಬಂದ್ವಿ ರೀ. ಅವ್ರದ್ದು ಆಂಬುಲೆನ್ಸ್ ಇರಾಕಿಲ್ಲ ಅಲ್ಲಿ. ನಾವು ನಮ್ಮ ಪ್ರೈವೇಟ್ ಗಾಡಿ ಒಳಗೆ ನಾನೇ ತೊಗೊಂಬಂದ್ರಿ. ಆಮೇಲೆ ಪೇಷಂಟ್ ತಾಯಿ ಅಲ್ಲೇ ಇದ್ದಾರೆ ಅವರು.
ನಾನು ಒಂದು ತಾಸು ಬಿಟ್ಟು ಕೊಟ್ಟು ಮತ್ತೆ ಫೋನ್ ಕಾಲ್ ಬಂತು, ಅವ್ರಿಗೆ ಬ್ಲಡ್ ಭಾಳ ಜಾಸ್ತಿ ಹೋಗ್ತಾ ಇದೆ ಅಂತ. ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅವರು.
ಏನು ನಿರ್ಲಕ್ಷ್ಯ ಮಾಡಿದಾರಂತ?
ನಿರ್ಲಕ್ಷ್ಯ ಮಾಡಿದ್ದಾರೆ ಅವರು.
ಯಾರು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.